ನಮಸ್ತೆ boss, welcome to News With ನನ್ನ Voice. ಸ್ನೇಹಿತರೆ, ನಾನು ಇಂದಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಒಬ್ಬ ತಾಯಿ ತಾನು ಕಂಡ ಕನಸು ತ್ಯಜಿಸಿ ಮಗಳ ಕನಸನ್ನು ನನಸಾಗಿಸಿದ ಅವಿಸ್ಮರಣೀಯ ಕಥೆಯನ್ನು ಹೇಳುತ್ತಿದ್ದೇನೆ. ಫ್ರೆಂಡ್ಸ್, ಬೆಂಗಳೂರು ಹೊರವಲಯದ ಒಂದು ಚಿಕ್ಕ ಹಳ್ಳಿಯಲ್ಲಿ ಜಯಮ್ಮ ಎಂಬ ಮಹಿಳೆ ತನ್ನ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿ ಕೊಡುವ ತಾಯಿ ಇದ್ದರು. ಜಯಮ್ಮನಿಗೆ ತಾನು ಒಳ್ಳೆಯ ಶಿಕ್ಷಕಿಯಾಗಬೇಕೆಂಬ ಕನಸು ಚಿಕ್ಕಂದಿನಿಂದಲೂ ಇತ್ತು. ಆದರೆ ಕುಟುಂಬದ ಬಡತನ, ಅಸಹಕಾರದಿಂದ ಆಕೆ ತನ್ನ ಓದನ್ನು ಮುಂದುವರಿಸಲು ಆಗದೆ ಅವರು ಶಾಲೆ ತ್ಯಜಿಸಬೇಕಾಯಿತು. ಮುಂದೆ ಆಕೆ ಮದುವೆಯಾಗಿ ತನ್ನ ಗಂಡನ ಮನೆ ಸೇರಿದಳು. ಮನಸ್ಸಿನೊಳಗೆ ತನ್ನ ದುಃಖಗಳನ್ನೆಲ್ಲ ನುಂಗಿ ತನ್ನ ಮುಗುಳು ನಗೆಯ ಹಿಂದೆ ಮರೆಮಾಚಿದ ಜಯಮ್ಮ ಮನೆ ಕೆಲಸ, ಕೂಲಿ ಕೆಲಸ, ಅಂಗಡಿಯಲ್ಲಿ ಅಡುಗೆ ಎಲ್ಲವನ್ನು ಸಂಭಾಳಿಸುತ್ತಾ ತನ್ನ ಕನಸನ್ನು ಬದಿಗೊತ್ತಿ ಜೀವನ ಸಾಗಿಸುತ್ತಿದ್ದಳು. ಜಯಮ್ಮಳಿಗೆ ಮಾಲಿನಿ ಎಂಬ ಮಗಳಿದ್ದಳು. ತನ್ನ ಕನಸುಗಳನ್ನೆಲ್ಲ ಮಾಲಿನಿ ಮೂಲಕ ಬದುಕಿಸಲು ನಿರ್ಧರಿಸಿದಳು. ತಾನು ಕಾಣುತ್ತಿದ್ದ ಕನಸುಗಳನ್ನು ಜಯಮ್ಮ ನನಸಾಗಿಸಲು ಪ್ರಯತ್ನ ಆರಂಭಿಸಿದಳು. ಪ್ರತಿದಿನ ತಾನು ಬೆವರು ಸುರಿಸಿ ದುಡಿಯುತ್ತಿದ್ದ ಹಣವನ್ನು ಆಕೆ ಮಗಳ ಶಿಕ್ಷಣಕ್ಕಾಗಿ ಉಳಿಸಿದಳು. ಮಗಳದ್ದು PU ಆಯಿತು, ಡಿಗ್ರಿ ಕೂಡ ಆಯಿತು. ಮಗಳಿಗೆ ತನ್ನ ಸಾಮರ್ಥ್ಯ ಮೀರಿ ಪ್ರೋತ್ಸಾಹಿಸಿದಳು. ಇದೀಗ IAS ಪರೀಕ್ಷೆ ತಯಾರಿ ಮಾಡಿಸುತ್ತಿದ್ದಾಳೆ. ಮಾಲಿನಿ ಕೂಡ ತನ್ನ ತಾಯಿಯ ಕನಸನ್ನು ನನಸು ಮಾಡಲು ಅವಿರತ ಪ್ರಯತ್ನ ಮಾಡುತ್ತಿದ್ದಾಳೆ. ಈಕೆ ಈಗ ತಾಯಿಯ ಕನಸನ್ನು ಅಲ್ಲ, ತಾಯಿಯ ತ್ಯಾಗವನ್ನು ಗೌರವಿಸುತ್ತಾ ತಾನು ಸಮಾಜಕ್ಕೆ ತಿರುವು ಕೊಡಬಲ್ಲವಳು. ಇಂತಹ ಶ್ರಮಜೀವಿ ಸ್ಫೂರ್ತಿದಾಯಕ ತಾಯಂದಿರ ಬಗ್ಗೆ ಮಾತನಾಡುವುದು ನಮ್ಮ ಕರ್ತವ್ಯ. ಇಂತಹ ತಾಯಂದಿರು ಇಂದಿಗೂ ನಮ್ಮ ನಿಮ್ಮ ನಡುವೆ ಜೀವಂತ ದಂತಕಥೆಯಾಗಿದ್ದಾರೆ. ಜಯಮ್ಮ ತಾಯಿ ಹಾಗೂ ಇಂಥ ತಾಯಂದಿರಿಗೆ ನಮನ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ, ಜಯಮ್ಮಳ ಕತೆ ಸ್ಫೂರ್ತಿದಾಯಕವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ತಾಯಿಯ ತ್ಯಾಗವನ್ನು ಗೌರವಿಸಿ. ಧನ್ಯವಾದಗಳು ಫ್ರೆಂಡ್ಸ್.